ಇವತ್ತಿನ ಸಂಚಿಕೆಯಲ್ಲಿ ಕಾವೇರಿಗೆ ನೀನು ಹೋಗಬೇಡ ಶಾಲೆಗೆ ಅಂತ ಅಂಬಿಕಾ ಹೇಳ್ತಾರೆ. ಯಾರನ್ನ ಕೇಳಿ ಹೋಗಬೇಕು ಅಂತ ಶಶಿಯವರು ಹೇಳ್ತಾರೆ. ನನ್ನ ಕೇಳಿ ಹೋಗಬೇಕು ಅಂತ ಅಂಬಿಕಾ ಹೇಳ್ತಾಳೆ. ಇವತ್ತು ನೀನು ಹೋಗೋದು ಬೇಡ ಅಂತ ಹೇಳ್ತಾರೆ. ಇವತ್ತಿನ ಸಂಚಿಕೆಯಲ್ಲಿ ಅವರು ಕಾವೇರಿ ಮತ್ತು ಅಗಸ್ತ್ಯ ಜಾಗಿಂಗನ್ನು ಮುಗಿಸ್ಕೊಂಡು ಬಂದಿರ್ತಾರೆ. ಬಂದು ಅವನು ಈಗ ಎಲ್ಲರಿಗೂ ಗೊತ್ತಾಗಿದೆ ಮದುವೆ ಆಗಿರೋದು, ಈಗಲೂ ಈ ಥರ ಮಾಡ್ತಾ ಮಾತಾಡ್ತಾರಲ್ಲ ಅವರು ಅಂತ ಅಗಸ್ತ್ಯ ಅವರು ಸಿಟ್ಟಾಗ್ತಾರೆ. ನನಗೆ ಎಷ್ಟು ಸಿಟ್ಟು ಬರುತ್ತೆ, ನಿನಗೆ ಎಷ್ಟು ಸಿಟ್ಟು ಬರೋಕ್ಕಿಲ್ಲ, ನೀ ಹೇಗೆ ತಾಳ್ಮೆಯಿಂದ ಇದ್ದೀಯಾ ಅಂತ ಅಗಸ್ತ್ಯ ಹೇಳ್ತಾನೆ ಕಾವೇರಿಗೆ. ಅಯ್ಯೋ ಸರ್, ಒಬ್ರಿಗೆ ಒಬ್ಬರು ಹೀಗೆ ಮಾತಾಡ್ತಾ ಹೋದರೆ ಇದು ಮುಂದೆ ಹಾಗೆ ಕೋಪ ಬೆಳೆಯುತ್ತೆ ಅಂತ ಕಾವೇರಿ ಹೇಳ್ತಾರೆ. ಇಲ್ಲಿ ವೃಂದಾಗೆ ಜ್ಯೂಸನ್ನು ತೆಗೆದುಕೊಂಡು ಬರ್ತಾಳೆ ಅಂಬಿಕಾ. ಬೃಂದ ನೋಡ್ತಾ ಇರ್ತಾಳೆ ಫೋಟೋನ, ಮದುವೆ ಆಗಿರೋದು, ಕಾವೇರಿ ಮತ್ತು ಅಗಸ್ತ್ಯನ ಮದುವೆ ಆಗಿರೋದನ್ನು ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಂಬಿಕಾ ಅವರು ಜ್ಯೂಸ್ ತಗೊಂಡು ಬರ್ತಾರೆ. ಅತ್ತೆ ನೀವು ಯಾಕೆ ತಗೊಂಡು ಬರೋಕ್ಕೆ ಹೋದ್ರಿ, ನೇತ್ರ ಇಲ್ವಾ ಅಂತ ಹೇಳ್ತಾರೆ. ಬೃಂದಾಗೆ ಮೊದಲೇ ಒಳಗಡೆ ಮನಸ್ಸೊಳಗಡೆ ನಂಜು ಹಾಗೇ ಇದೆ, ಅಗಸ್ತ್ಯ ಮತ್ತು ಕಾವೇರಿ ಮದುವೆ ಆಗಿರೋದು. ಆದರೆ ಆ ಕಾವೇರಿನ ಅಗಸ್ತ್ಯ ಅವರಿಗೆ ಮದುವೆ ಆಗಿ ಬಿಟ್ಟು ಕೊಡೋಕ್ಕೆ ಇವಳಿಗೆ ಮನಸ್ಸಿಲ್ಲ. ಅಗಸ್ತ್ಯ ಅವರನ್ನು ಬೃಂದಾಗೆ ಮನಸ್ಸಲ್ಲಿ ಹಾಗೇ ಇದೆ ಅಂದ್ಕೊಳ್ತಾ ಇರ್ತಾಳೆ. ಆಗ ಇವಳು ಹೇಳ್ತಾಳೆ ಅಂಬಿಕಾ, ಅಲ್ಲ ಬೃಂದ, ನಾನು ನಿನಗೆ ಮದುವೆ ಮಾಡಬೇಕು ಅಂದ್ಕೊಂಡಿದ್ದೆ, ನಾನು ಈ ಥರ ಆಯಿತು ಅಂತ ಅಂಬಿಕಾ ಅವರು ಹೇಳ್ತಾರೆ. ಅದೇ ಅದೇನೂ ಇಲ್ಲ, ನಾನು ಮನ್ಕೊಂಡಿದ್ದೆ, ಹಾಗಾಗಿ ಜಾಗಿಂಗಿಗೆ ಅಂತ ಹೋದರು, ನನಗೆ ನೀರು ಬೇಕಾಗಿತ್ತು, ನೀರು ತೆಗೆದುಕೊಳ್ಳೋಕೆ ಹೋದೆ, ಅಷ್ಟೊತ್ತಿಗೆ ಬಿದ್ದೆ ಅಂತ ಹೇಳ್ತಾರೆ. ನಾನು ಅಣ್ಣಂಗೆ ಹೇಳ್ತೀನಿ ಈ ಥರ ಆಗಿರೋದು ಅಂತ ಹೇಳ್ತಾರೆ. ಅಣ್ಣಂಗೆ ಏನು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತೀನಿ ಅಂತ ಹೇಳ್ತಾರೆ ಇವಳು ಬೃಂದ. ಇಲ್ಲಿ ಅಗಸ್ತ್ಯ ಸಿಕ್ಕಾಪಟ್ಟೆ ಜೋರಾಗಿ ಕೂಗಾಡ್ತಾ ಮಾತಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ನೀವು ಸುಮ್ಮನೆ ಇರಿ, ಈಗ ನಗಿ ಅಂತ ಕಾವೇರಿಯವರು ಹೇಳ್ತಾರೆ. ಆವಾಗ ನಗಾಡೋದಿಲ್ಲ, ನೀವು ನನ್ನ ನೋಡಿ ಕಣ್ಣು ನೋಡಿ ಅಂತ ಹೇಳ್ತಾರೆ. ಕಣ್ಣು ನೋಡ್ತಾ ಇರ್ತಾನೆ ಅಗಸ್ತ್ಯ. ಅಷ್ಟೊತ್ತಿಗೆ ರೊಮ್ಯಾಂಟಿಕ್ ಸಾಂಗ್ ಹಾಕ್ತಾರೆ. ಬೃಂದಾಗೆ ಅದೇ ಬೇಕಾಗಿರುತ್ತೆ, ಕಾವೇರಿನ ದೂರ ಮಾಡೋದು. ಅಂಬಿಕಾ ಹೇಳ್ತಾರೆ, ಹೀಗೆ ನನಗೆ ಮೊದಲು ಅವಳು ಚಾಲೆಂಜ್ ಮಾಡಿದ್ಲು, ಅವಳು ಅಂದ್ಕೊಂಡಾಗೆ ಚಾಲೆಂಜಲ್ಲಿ ಗೆದ್ದುಬಿಟ್ಲು ಅಂತ ಅಂಬಿಕಾ ಅವರು ಹೇಳ್ತಾರೆ. ಅನಿಕಾ ಮನಸ್ಸಲ್ಲೇ ಮಾತಾ ಲೆಕ್ಕ ಹಾಕ್ತಾ ಇರ್ತಾಳೆ. ಓ ಹೀಗಾಯ್ತು, ನನಗೆ ಗೊತ್ತಿಲ್ಲದೆ ಎಷ್ಟೊಂದು ಆಟ ಆಡಿದ್ದೀರಾ ನೀವು ಎಲ್ಲರೂ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾಳೆ ಜ್ಯೂಸ್ ಕುಡಿತಾ. ಅವಾಗ ಅಂಬಿಕಾ ಅವರು ನೋಡ್ತಾರೆ ವೃಂದನ. ವೃಂದ, ನೀ ಏನು ಬೇಜಾರು ಮಾಡ್ಕೋಬೇಡ, ನಾನು ನೋಡ್ಕೊಳ್ತೀನಿ ನಿನ್ನ ಅಂತ ಹೇಳ್ತಾರೆ. ಅಯ್ಯೋ ಅತ್ತೆ, ನಾನು ಅತ್ತೆ ಅನ್ಬೇಡ್ದಲ್ವ, ಈಗ ಆಂಟಿ ಅನ್ಲಾ ಅಂತ ಹೇಳ್ತಾರೆ. ಇಲ್ಲ ಬೃಂದ, ನೀನು ಅತ್ತೆನೇ ಅನ್ನು ಅಂತ ಹೇಳ್ತಾರೆ ಅಂಬಿಕಾ. ಅಷ್ಟೊತ್ತಿಗೆ ಬೃಂದ ಮನಸ್ಸಲ್ಲಿ ಹೇಳ್ತಾಳೆ, ನಾನು ಈಗ ಬಿಟ್ಬಿಡ್ತೀನ, ಗೋಲ್ ಹೊಡೆಯೋದು ನಾನೇ ಅಂತ ಹೇಳ್ತಾಳೆ.